ಒಂದು ನಾವು ಹಾಗೆ ಕೆದಕ್ತಾ ಹೋದರೆ ಅದೆಂಥದ್ದು ಏನು ರಾಮ ಮಂದಿರ ಅದು ಸೋರ್ತಾ ಇದೆ, ಪಾರ್ಲಿಮೆಂಟ್ ಹೊಸ ಕಟ್ಟಡ ಸೋರ್ತಾ ಇದೆ. ಅದ್ರ ಮೇಲೆಲ್ಲ ನಾವೆಲ್ಲರ ಹೇಳ್ತಾ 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 ಹೋದರೆ, ಅಂಥವು ತೆಗಿತಾ ಹೋದರೆ ಬಿಜೆಪಿ ಒಂದು ನಿಮಿಷ ನಿಲ್ಲಲ್ಲ, ಬರೀ ರಣರಂಗನೇ ಆಗ್ತದೆ ದೇಶ. ಅಂಥವೆಲ್ಲ ನಾವು ಬಿಡ್ತಿದ್ದೀವಿ. ಯಾಕೆ ಅಂದರೆ ಜನ ಶಾಂತಿಯಿಂದಿರಬೇಕು, ಜನಗಳ ಕೆಲಸ ಆಗ್ಬೇಕು ಅನ್ನೋದಕ್ಕೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿಯೂ ಕೂಡ ನಾವು ಸಂವಿಧಾನ ಉಳಿಬೇಕು. ಮತ್ತು ಯಾವುದೇ ಪಕ್ಷ ಇದೆ ಅಂತಲ್ಲ, ಬಿಜೆಪಿ ಪಕ್ಷ ಬಂದರೂ ನಾವು 5 ವರ್ಷ ಇರಲಿ ಅಂತೀವಿ ನಾವು. ಒಂದು ಸಾರಿ ಚುನಾಯಿತ ಪಕ್ಷ ಬಂದರೆ ಅದನ್ನು ಮತ್ತೆ ಮತ್ತೆ ಅಸ್ಥಿರಗೊಳಿಸಬಾರ್ದು.
ಆದೇಶ
ನೀವು ಏನಿದೆ ದೂರ ಹೇಳ್ರಿ, ಆದರೆ ರಾಜ್ಯಪಾಲರು ರಾಜ್ಯಪಾಲರ ರೀತಿಯಲ್ಲೇ ಅವರು ತನಿಖೆಗೆ ಕೊಡಬೇಕಾಗ್ತದೆ. ಯಾರಂದರೆ ಅವರಿಂದ ಕೊಡಕ್ಕೆ ಬರಲ್ಲ, ಅದು ಅವ್ರದ್ದೇ ಒಂದು, ಅದು ವಿವೇಚನೆಗೆ ಬಿಟ್ಟಿದ್ದು ಅಂತಾರೆ. ಇವ್ರಿಗೆ ಮಾತ್ರ ವಿವೇಚನೆಗೆ ಬಿಡಬೇಕು, ಅವ್ರಿಗೆ ವಿವೇಚನೆ ಇಲ್ವಾ? ಅವ್ರ ಪರವಾಗಿ ಯಾಕೆ ವಿವೇಚನೆ ಬರಲಿಲ್ಲ ಇವರಿಗೆ? ಆ ಪ್ರಶ್ನೆ ಬರುತ್ತೆ. ಈಗ ವೈಟ್ನರ್ ಹಚ್ಚಿದ್ದು ಯಾರು ಹಚ್ಚಿದ್ರು ಏನು ಹಚ್ಚಿದ್ರು ಮುಂದೆ ಅದು ಬರ್ಬೋದು.
ತನಿಖೆಗೆ
ನಾವೇ ಒಂದೊಂದು ಸಾರಿ ಅರ್ಜಿ ಬರೆಯುವಾಗ ಅಂತೇನೋ ತಪ್ಪು ಬರೆದು ವೈಟ್ನರ್ ಹಚ್ಚಿರ್ಬೋದು, ಅದೇ ರೀತಿ ಅವರು ಹಚ್ಚಿರ್ಬೋದು. ಎಷ್ಟೋ ಸಾರಿ ಮತ್ತೆಲ್ಲಿ ಟೈಪ್ ಮಾಡ್ಸಕ್ಕೆ ಹೋಗೋದಪ್ಪ ಅಂತ ಹೇಳಿ ಹಚ್ಚಿರ್ಬೋದು. ಅದ್ರದ್ದು ಏನು ದೊಡ್ಡ ವಿಷಯ ರೀ ಅದು? 3 ಎಕರೆನೇನಪ್ಪ. ಈ ಯಾರು ಇಲ್ಲದ ಪರದೇಶಿಗಳು ಈ ಮೊನ್ನೆ ಆಯ್ಕೆಯಾಗಿ ಬಂದವರು, ಇದು ಯಾರ್ದು ಅಂದ್ರೆ ಅಲ್ಲಿಂದ ಅಲ್ಲಿ ತನಕ ಅವ್ರದ್ದೇ ಮೇಡಮ್ ಅಂತಾರೆ, ಆ ಜಮೀನೆಲ್ಲ ಅವ್ರದ್ದೇ ಅಂತಾರೆ. ನೀವು ಯಾರು ನೋಡ್ರಿ, ಈಗ ಸಿದ್ದರಾಮಯ್ಯನಿಗಿಲ್ಲ ಹಂಗೆ ನೋಡ್ರಿ, ಸಿದ್ದರಾಮಯ್ಯಂದು ಎಲ್ಲೂ ಮನೆಗಳು ಇದ್ಲ ಒಂದು ಮಾರೇನೋ ಕಟ್ಸಿದಾರಂತೆ. ಅಪ್ಪಟ ಅಂದ್ರೆ ನಿಜವಾಗಿ ಅವರೇ. ಅದು ಸಿದ್ದರಾಮಯ್ಯ ನಮಗೇನು ಮೋಸ ಮಾಡಿಲ್ಲ ಅಂತಲ್ಲ, ನನಗೆ ಟಿಕೆಟ್ ವಾಪಸ್ ಕೊಡಿಸ್ದ ತಕೊಳ್ರಿ ಅಂದವರೇ ಅವರು. ಸಿದ್ದರಾಮಯ್ಯ ಬೇಕಾದಷ್ಟು ನಮಗೆ ಅನ್ಯಾಯ ಆಯ್ತೇನೋ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಆದರೆ ನಾವು ಅದನ್ನು ಪರಿಗಣಿಸಲಿಲ್ಲ. ಒಬ್ಬ ವ್ಯಕ್ತಿಯಾಗಿ ನಾವು ನಮ್ಮ ಸ್ವಾರ್ಥಕ್ಕಾಗಿ ಎಂದು ನೋಡ್ತಾ ಇಲ್ಲ ನಾವಿಲ್ಲಿ. ನಮಗೆ ದೇವೇಗೌಡರು, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು ಪ್ರತಿಯೊಬ್ಬರು ಕೂಡ ಒಂದೊಂದು ತಪ್ಪು ಅವ್ರಲ್ಲಿ ಹುಡುಕಿದ್ರೆ ನಮಗೆ ಬೇಕಾದಷ್ಟು ಲಾಸ್ ಆಗಿದೆ.
ಎಲ್ಲ ಪರಿಚಯ
ಆದರೆ ಅದನ್ನು ನಾವು ಪರಿಗಣಿಸ್ತಾ ಇಲ್ಲ. ಇಡೀ ರಾಜ್ಯದ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಅವು ಏನು ಆ ಜಮೀನು ತಗೊಂಡು ಆ ಯಮ್ಮನ್ನಾರ ಕೇಳ್ರಪ್ಪ, ಪಾರ್ವತಮ್ಮನಾರ ಕೇಳ್ರಿ, ಇವ್ರಿಗೆ ಅವ್ರನ್ನ ಕೇಳ್ಕೊಂಡು ಅವ್ರವ್ರ ನಡುವೆ ಮಾತಾಡ್ಕೊಳ್ರಿ. ಈ ರಾಜ್ಯ ಆಳದಕ್ಕೆ ಬಿಡ್ರಿ ಇವ್ರು, ಅಷ್ಟು ನಾವು ಕೇಳೋದು. ರಾಜ್ಯಪಾಲರು ಅಷ್ಟೇ ಬಹಳ ದೊಡ್ಡ ದೊಡ್ಡ ವಿಷಯಗಳು ತಗೊಳ್ಳಿ, ಜನಗಳ ಸಖತ್ ಕಷ್ಟದಲ್ಲಿರೋರ್ನ ತಗೊಳ್ರಿ. ಈ ಮೂಡಾದು ಮೂಡಾದು ಅಂತ ಮೂಡ್ರು ಮಾಡಿ ಮಾಡಿ ಇದು ಈ ವ್ಯರ್ಥ ಇದು ಅಂತ ಅನಿಸ್ತಾ ಇದೆ. ಅಷ್ಟು ದೊಡ್ಡ ರಾಜ್ಯಕ್ಕೆ ಇದಿಷ್ಟು ಚಿಕ್ಕ ವಿಚಾರನ ಹಿಡ್ಕೊಂಡು ಜಗ್ಗಾಡ್ತಿದ್ದೀರಲ್ಲ.
ಹಾಗಾದ್ರೆ ಇನ್ಮೇಲೆ ಯಾರೇ ತಪ್ಪು ಮಾಡಿದ್ರು 5 ವರ್ಷ ಸರ್ಕಾರ ನಡೆಸ್ಬೋದು. ಹಾಗಾದ್ರೆ ನಿಮ್ ಪ್ರಕಾರ ಕಳ್ಳರು
ಸರ್ಕಾರ ನಡೆಸ್ಬೇಕು, ನಡುವೆ
ಏ ತಪ್ಪೇ ಮಾಡಿಲ್ಲ
ಸರ್ಕಾರ ನಡೆಸ್ಬೇಕು.
ನಡುವೆ ಇಳಿದು ಅಲ್ಲ, ತಪ್ಪು
ರೀ, ತಪ್ಪು ತಪ್ಪು ಅಂತ ನೀವ್ಯಾಕ್ರಿ ಹೇಳ್ತಾ ಇದ್ದೀರಾ?
ಕಳ್ಳರು ಅಲ್ಲಲ್ಲ ಹೇಳ್ತಾ ಇರೋದು, 5
ಇಲ್ಲ, ತಪ್ಪು ಮಾಡಿದ್ರೆ ಇಳಿಲಿ
ತಪ್ಪೇ ಮಾಡಿಲ್ಲ ಅವರು.
ವರ್ಷ ಸರ್ಕಾರ ನಡ್ಸಕ್ ಬಿಡಿ ಅಂದ್ರೆ
ನೋಡ್ರಿ.
ಮೂಡ ವಿಷಯದಲ್ಲಿ siddaramaiah ತಪ್ಪೇ ಮಾಡಿಲ್ಲ, ನೀವು ತಪ್ಪು ತಪ್ಪು ಅಂತ ನೀವೇ ಹೇಳ್ತಾ ಇದ್ದೀರಾ.
siddaramaiah ಏನ್ siddaramaiah ತಪ್ಪು ಮಾಡಿದ್ರೆ ಇಳಿಲಿ. siddaramaiah ಇಳಿದ್ರು ನಮಗೆ ನಷ್ಟ ಇಲ್ಲ, ನೀವು ನಾವೆಲ್ಲ ಮನುಷ್ಯರು ಇಳಿಯೋದು.
prosecution ಆಗ್ಲಿ ಬಿಡಿ, ಇನ್ವೆಸ್ಟಿಗೇಷನ್ ಆಗ್ಲಿ ಬಿಡಿ,
ಆದ್ರೆ ಅಲ್ಲ, ಇವರು ಪಕ್ಷಪಾತ ಮಾಡ್ತಿರೋದ್ರ ಬಗ್ಗೆ ನಾವು ಅಷ್ಟು ಮಾತಾಡ್ತಿರೋದು.
ಅಷ್ಟೇ
ಹಂಗ್ ನೋಡ್ಕೊಂಡ್ರೆ ಕುಮಾರಸ್ವಾಮಿದಾಗ್ಬೇಕು, ಜೊಲ್ಲೆ ಅವ್ರದ್ದಾಗ್ಬೇಕು, ಇವ್ರದ್ದೆಲ್ಲ ಹೊರತುಪಡಿಸಿ ಇವ್ರೊಬ್ರದ್ದೇ ಮಾಡಿ ಸರಿ
ಪಕ್ಷ ಅದಕ್ಕೋಸ್ಕರ
ಕಂಪ್ಲೇಂಟ್ ಕೊಡಿ ನೀವು ಮಾಡಿ
ಇಲ್ವಲ್ಲ ಸರ್?
ಅದಕ್ಕೆ
ಅಂತ.
ಅಲ್ವಾ ಸರ್?
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಬೇಕಾದಷ್ಟು ಎಲ್ಲ ಒಂದು ದಿವ್ಸಕ್ಕೆ 1,000 ಜನ ಕೊಡ್ಬೋದು. ಈಗ 1,000 ಅಪ್ಲಿಕೇಶನ್ ತಪ್ಪು ಮಾಡ್ಬೋದು.
ಒಳ್ಳೇದಾಯ್ತು ಬಂದಿದ್ದು.
ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀವಿ, ನಾವು ಹೇಳ್ತಿರೋದು ಒಬ್ಬ ಸಿದ್ದರಾಮಯ್ಯನ ಉಳಿಸ್ಕೋಬೇಕು, ತಪ್ಪು ಮಾಡಿದ್ರು ಉಳಿಸ್ಕೋಬೇಕು ಅಂತ ಅಲ್ಲ.
ರಾಜ್ಯದ ಹಿತದೃಷ್ಟಿಯಿಂದ ನೀವು ಬಹಳ ಸಣ್ಣ ವಿಷಯಕ್ಕೆ ಜಗಾಡ್ತಿದ್ದೀರಾ. ಆ ಸಣ್ಣ ವಿಷಯವನ್ನ ಬಗೆಹರಿಸಿ. ಯಾವ ರೀತಿಯಿಂದ ಬಗೆಹರಿಸ್ಬೇಕು? ಒಬ್ಬ ರಾಜ್ಯಪಾಲರು ಯಾವ ನಿಯಮದ ಪ್ರಕಾರ ಕೊಡಬೇಕು ಆ ನಿಯಮದ ಪ್ರಕಾರ ನೀವು ಕೊಡಿ ದೂರು, ಅಷ್ಟೇ ನಾವು ಕೇಳೋದು. ದಾರಿ ಸುಮ್ಮನೆ ಎಲ್ಲರೂ ಹೇಳೋದನ್ನೆಲ್ಲ ನೀವು ಕೇಳಿಕೊಂಡು ಯಾರಿಗೋ ಏಜೆಂಟಾಗಿ ದಯವಿಟ್ಟು ಕೆಲಸ ಮಾಡೋದು ಬೇಡ, ಸರ್ಕಾರ ಆಳೋದಕ್ಕೆ ಬಿಡಿ ಅನ್ನೋದು ನಮ್ಮ ಇದು.